ಅಂದ್ರ ಸಾಕ್ಷಾತ್ ಶಿವ ಪಾರ್ವತಿ ಸ್ವರೂಪಿಯಾಗಿ ಇವತ್ತು ಹಾಡ್ಕಿ ಕೇಳಕತ್ತಾರ ಅಂತ ಹೇಳಿ ನನ್ನ ಆತ್ಮ ಹೇಳಕತ್ತದ ನಾಡಗೌಡ.
ಹೆಂಗದಾರಿವ? ಹೌದ್ ಹೌದ್ ಹೌದು.
ಯಾಕೆ ಹೇಳಕತ್ತದಪ್ಪ ಅಂತಂದ್ರ, ಒಂದ್ ಊರ್ ಒಳಗ ಹಾಡ್ಕಿಗೆ ನಿನ್ನೆನೆ ಹೋಗಿದ್ದೇವು, ಬಹಳ ದೂರ ಇಲ್ಲ.
ಯಾಕ್ರಿವ? ಹಾ ಹಾ ಹಾ.
ನಿನ್ನೆ ಕಾರ್ಯಕ್ರಮಕ್ಕೂ ಹೋದಾಕಾರ ನಮ್ಮ ಬಾಯಾಗಿನ ನುಡಿ ಬರಟೆಗೆ ಅಲ್ಲಿ ನಿಂತು ಏ ಏ ಹತ್ತಿದ್ರು ಅವ್ರು.
ಹೌದು. ಹೌದ್.
ಮಾತಾಡು ಬ್ಯಾಡ ಹತ್ತಿತ್ತಿಲ್ಲ, ಹಾಡು ಬ್ಯಾಡ ಹತ್ತಿತ್ತಿಲ್ಲ, ಬರೇ ಏ ಹತ್ತಿದ್ರು ಅವ್ರು.
ಹಾ, ಯಾಕ?
ಹೊತ್ತೆ ಹೊಂಡತ್ ಖರೆ, ಅವ್ರ ಕೈ ನಿಂದಿರ್ಲಿಲ್ಲ, ನಮ್ಮದು ಬಾಯಿ ನಿಂದಿರ್ಲಿಲ್ಲ.
ಹಾ. ಹೌದ್ ಹೌದ್.
ಟೈಮ್ ಪಾಸ್ ಮಾಡಿ ಏನ್ ಮಾಡಿದೀವಿ?
ಏನಾಯ್ತವ?
ರೊಕ್ಕ ತಗೊಂಡು ಮನಿಗೆ ಬಂದಿವಿ.
ಹೌದ್.
ಇಲ್ಲಿ ಹಿಂಗಾಗಿಲ್ಲ ಇವತ್ತು ವ್ಯವಹಾರ.
ಏನಾಗ್ಯದವ?
ಇವತ್ತು ನಾವು ಬೇಡದಟ್ಟು ರೊಕ್ಕ ಕೊಟ್ಟು ನಮ್ಮ ಮನಸ್ಸಿಗೆ ಬಂದಂತ ಎರಡು ಆಕಳುಗಳು ಇವತ್ತು ತಂದಿದೇವ ಅಂದ ಬಳಕ ಆಕಳಿಗೆ ಯಾ ಚಂದಿ ಹಾಕಿ ಹೈನ ಹಿಂಡಿ ಹಾಲ ಕಾಸಿ ಅದಕ್ಕೆ ಹೆಪ್ಪ ಹಾಕಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ತುಪ್ಪ ತಗದು ಬೆಣ್ಣೆ ತಗದು ಒಲಿ ಮ್ಯಾಲಿಟ್ಟು ತುಪ್ಪ ಕಾಸಿ ಹೆಂಗ ತುಪ್ಪ ಸವಿದಾರಲ್ಲ, ಇವತ್ತಿ ಸಬದಾಗ ಹಂಗ ತುಪ್ಪ ಸವಿಲತ್ತಾರ ಅಂತ ಹೇಳಿ ಆತ್ಮಕ್ಕೆ ಹೇಳತ್ತದ ನಾಡಗೌಡ, ನನ್ನ ಆತ್ಮ ಹೇಳತ್ತದ.
ಹಾ. ಏನ್ ಮಾಡ್ಬೇಕು? ಹೌದ್. ಹಾ ಹಾ. ಹೌದು. ಹೌದ್ ಹೌದ್ ಹೌದ್.
ಯಾಕತ್ ಕೇಳು, ತವ್ರ ಮನಿತನ ಬಂದಿದ್ದೇವತ್ ಹೇಳಿ ನಮ್ಮ ತಂಗಿ ಸರ್ಜೋಡಿ ಹಾಡ್ಲತ್ತಂತೆ ಬಹಳ ಮಾರ್ಮಿಕವಾಗಿ ಅಕ್ಷತ ಇಟತನ ಹೆಣ್ಣು ಮಕ್ಕಳ ಮೇಲೆ ವರ್ಣ ಮಾಡಿ ಆ ಹೆಣ್ಣು ಮಕ್ಕಳ ಗಂಡನ ಮನಿ ಒಳಗ ಹೆಂಗ ನಡಿಬೇಕು, ಹೆಣ್ಣು ಮಕ್ಕಳು ಗಂಡನ ಮನಿ ಒಳಗಿದ್ರ ಏನ್ ಬೆಲೆ ಸಿಗ್ತದ, ತವ್ರ ಮನಿ ಒಳಗಿದ್ರ
ಯಾಕ್ರಿವ? ಹಾ. ಮಾಡಿ ಹಾ. ಹೌದ್. ಹಾ ಹಾ. ಏನ್ ಬೆಲೆ ಸಿಗುತ್ತದ ಅಂತದು
ಬಹಳ ಮಾರ್ಮಿಕವಾಗಿ ಹೇಳಿ ಹೆಣ್ಣು ಮಕ್ಕಳಿಗೆ ತಾಯ್ದ್ಯಾರ ಬಗ್ಗೆ ವರ್ಣ ಮಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ ವಯಸ್ಸು ಚಿಕ್ಕದಿದ್ರು
ಹೇಳಿ ಮಾಡಿ ಬಹಳ ಚೊಕ್ಕಾಗಿ ಹೇಳ್ಯಾರಿಪ್ಪ.
ಮೂರ್ತಿ
ಹಾ, ಚಿಕ್ಕದಾದ.
ಚಿಕ್ಕದಿದ್ರು ಕೀರ್ತಿ ದೊಡ್ಡದನ್ನಂತ ಮಟ್ಟಕ್ಕೆ ತನ್ನ ವಯಸ್ಸು ಚಿಕ್ಕದಿದ್ರು ಅನುಭವ ಮಾತು ಬಹಳ ದೊಡ್ಡ ಹೇಳಿದಳು.
ಹೌದ್.
ಯಾಕತ್ ಹೇಳ್ಬೇಕಾಗ್ಯದಂದ್ರ, ನಾನು ಮದುವೆ ಮಾಡಿ ಕೊಟ್ಟು ನಾವು ತವ್ರ ಮನಿ ಬಿಟ್ಟು ಹೋಗಿ 22 ವರ್ಷ ಆಯ್ತು, ಹಾಡಕತ್ 36 ವರ್ಷ ಆಯ್ತು.
ಯಾಕ್ರಿವ? ಹೌದ್. ಹಾ ಹಾ.
ಸಣ್ಣ ವಯಸ್ಸಿನಾಗೆ ಮದುವೆ ಮಾಡಿ ಕೊಟ್ರು ಮಾಡುವತ್ತ ಖರೆ, ಇಟ್ಟ ಅನುಭವ ಪದ ನಾ ಗಂಡನ ಮನ್ಯಾಗ 20 ವರ್ಷ ಆದ್ರೂ ನನಗ ಅನುಭವ ಬರ್ಲಾರ ಮಾತು ಇವತ್ತ ನನ್ನ ಪ್ರೀತಿಯ ತಂಗಿ ಅಕ್ಷತ ಹೇಳಿದಳು.
ಹಾ.
ಇವತ್ತ ಅಕ್ಷತ ಹೇಳ ಯಾಕೆ ಹೇಳ್ಯಾಳಪ್ಪ ಅಂತಂದ್ರ, ತವ್ರ ಮನಿ ಒಳಗಿದ್ರು ಗಂಡನ ಮನಿ ಒಳಗೆ ಹಿಂಗೆ ಆತದನಂತದ ಅನುಭವ ಬಹಳ ಮಾರ್ಮಿಕವಾಗಿ ಮಾತಾಡಿ ಜನರ ಮನಸ್ಸನ್ನು ಗೆದ್ದು ನನ್ನ ಪ್ರೀತಿಯ ತಂಗಿ ಎಲ್ಲರ ಕಣ್ಣೊಳಗಿನ ನೀರು ತಂದು ಎಲ್ಲ ತಾಯಿ ತಂದೆಗೆ ಮನಸ್ಸಿಗೆ ಮುಟ್ಟುವಂತ ಮಾತನ್ನು ಹೇಳ್ಯಾಳ.
ಹೌದ್ ಹೌದ್, ಹೇಳ್ಯಾರ ಹೇಳ್ಯಾರ ಹೇಳ್ಯಾರ. ಯಾಕೆ ಹೇಳಿದ್ರಿವ? ಹಾ ಹಾ. ಮಾತಾಡಿ ಗೆದ್ದು ಹತ್ ಹೇಳ್ಯಾರ ಹೇಳ್ಯಾರಿಪ್ಪ.
ಆಕಿನ ಕಲೆ ಆಕಿನ ನೆಲೆ ಇನ್ನೂ ಮುಗಿಲೆತ್ತರಕ್ಕೆ ಬೆಳಿಲಿ ಅಂತ ಹೇಳಿ ಶ್ರೀ ಅಮೋಘ ಸಿದ್ದೇಶ್ವರನಲ್ಲಿ ಬೇಡ್ಕೊಂಡು ಇವತ್ತ ತವ್ರ ಮನೆಗೆ ಬಂದಿದ್ದೇವಪ್ಪ ಅಂತಂದ್ರ ಇಬ್ರು ಅಕ್ಕ ತಂಗಿ ಹೆಂಗ ಕಾರ್ಯಕ್ರಮ ಮಾಡ್ಬೇಕಾಗ್ಯದ?
ಬೇಡ್ಕೊಂಡು ಹೌದ್. ಹೆಂಗವ?
ಅಕ್ಕ ಬಂದ್ರ ಗಂಡನ ಮನಿದಿಂದ ತವ್ರ ಮನಿ ಒಳಗೆ ಹೆಂಗ ಪ್ರೀತಿ ಇರ್ತದ, ತಂಗಿ ಇದ್ದ ಮನಿ ಒಳಗೆ ಲಾಡಿಕಿ ಒಳಗ ಉಂಡು ತಿಂದು ಹೆಂಗ ಬೆಳೆದಾಳ ಅನ್ನಂತದ ವಿಸ್ತಾರ ಮಾಡಿ ಬಹಳ ಮಾರ್ಮಿಕವಾಗಿ ಹೇಳಕತ್ತಾಳ.
ಹೌದ್. ಹೆಂಗ ಹೆಂಗ ಹೌದ್.
ಇವತ್ತ ನಾ ಅಕ್ಷತಾ ತನ್ನ ತವ್ರ ಮನಿದಿಂದ ಬಂದಾಳ, ಅಣ್ಣ ತಮ್ಮರ ಕೂಡನೆ ಬಂದಾಳ, ಕಾರ್ಯಕ್ರಮ ಮಾಡಕತ್ತ.
ಹೌದು. ಹಾ ಹಾ
ಇವತ್ತು ನಾ ನಿಮ್ಮ ಕೂಡ ಕಾರ್ಯಕ್ರಮಕ್ಕೆ ಬಂದಿನಪ್ಪ ಅಂತಂದ್ರ ನಾ ನನ್ನ ಗಂಡನ ಮನಿದಿಂದ ಬಂದೀನಿ.
ಹೌದ್.
ಗಂಡನ ಮನಿದಿಂದ ಬಂದ್ರು ತವ್ರ ಮನಿ ಹೆಸರಾಕಿ ಹಾಡ್ತೀನಪ್ಪ ಅಂತಂದ್ರ, ನನ್ನ ತವ್ರ ಮನಿಗೆ ಬಂದಿನಿ ಅಂದ್ರ ಅಣ್ಣ ತಮ್ಮರ ಮ್ಯಾಲ ಮಾಯಾ ಹೆಚ್ಚಾಗಿ, ತಾಯಿ ತಂದಿ ಮ್ಯಾಲ ಪ್ರೀತಿ ಹೆಚ್ಚಾಗಿ ಹೆಂಗ್ ಹಾಡ್ಬೇಕಾಗ್ಯದ?
ಹೆಂಗ? ಹೌದ್. ಹೌದ್. ಹೆಚ್ಚಾಗಿ ಹೆಂಗ ಹಾಡ್ಬೇಕವ?
ಅಣಗಳ ಮ್ಯಾಲ.
ಹಾ.
ಕೇಳು.
ಹೋಲಿ.
ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸೇನ, ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸೇನ. ಬೀಜಕ ಇಟ್ಟಿನಿ ಬಿಳಿ ಜೋಳ, ಬೀಜಕ ಇಟ್ಟಿನಿ ಬಿಳಿ ಜೋಳ. ನಾಡಗೌಡ, ಇದು ನಾವು ಹಾಡ್ತಕ್ಕಂಥದ್ದು ಹಾಡಲ್ಲ.
ಏನಾಯ್ತವ? ಮತ್ತೆ ಯಾರು ಹಾಡ್ತಿದ್ರು?
ನಮ್ಮ ಆಯಿಗಳು, ಆ ನಮ್ಮ ಅವ್ವಗಳು ಹಿಂದಕ್ಕೆ ಹಾಡ್ತಿದ್ರತ್ತ. ನಮ್ಮ ಆಯಿ ಕುತ್ತಕರ ಹಿಂಗ್ ಹೇಳ್ತಿದ್ಳು. ಅದು ನಾ ಇವತ್ತು ಸಬದಾಗ ಹೇಳಕತ್ತೀನಿ.
ಹೌದ್ ಹೌದು.
ನಮಗೆಲ್ಲ ಇಂಥ ಅನುಭವ ಮಾತು ಬರಂಗಿಲ್ಲ ತಮ್ಮ.
ಹೌದ್.
ನಮ್ಮ ಆಯಿ ಹೇಳೋದು ಮಾತು ಇವತ್ತು ಜನರ ಮುಂದೆ ಹೇಳ್ಬೇಕಾಗ್ಯದ.
ಹೌದ್ ಹೌದು.
ಹೆಂಗ?
ಹೆಂಗವ?
ಬೀಜಕ ಇಟ್ಟಿನಿ ಬಿಳಿಜೋಳ ನನ್ನ ತಮ್ಮ, ಬೀಜಕ ಇಟ್ಟಿನಿ ಬಿಳಿಜೋಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ, ನಿನಗಾಗಿ ಇಟ್ಟಿನಿ ನನ್ನ ಮಗಳ, ನಿನಗಾಗಿ
ಏ
ಏನ್ ಹಾಡ್ದಿ?
ಏನ್ ಹಾಡ್ದೇವ?
ಬೀಜಕ ಇಟ್ಟಿನಿ ಬಿಳಿ ಜ್ವಾಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಹೌದ್. ನನ್ನ ಮಗಳು. ಹೌದ್.
ಯಾಕಪ್ಪ ಅಂತಂದ್ರ ತಾಯಿ ತಂದಿ ಬ್ಯಾರೆ ಊರಿಗೆ ನಮ್ಮನ್ನ ಮಾಡಿ ಕೊಟ್ಟಿರಂದ್ರ ತವ್ರ ಮನೆ ಸಂಬಂಧ ಉಳಿಲಿ ಅಂತ ಹೇಳಿ, ತವ್ರ ಮನಿಗೆ ಹೋಲಕ್ಕ ಬರ್ಲಕ್ಕ ದಾರಿ ಆಗಲತ್ ಹೇಳಿ, ತಮ್ಮ ಕುಡಕಿದ್ರು ಹಡಕಿದ್ರು ದುಡಿಲಿಕ್ಕಂದ್ರು ಹೊಲ್ದಾಗ ಕೆಲಸ ಮಾಡ್ಲಿಕ್ಕಂದ್ರು ಹೆಣ್ಣು ಮಕ್ಕಳು ವರ್ಣ ಮಾಡಿ, ನಾ ಹೆತ್ತಿರುವಂತ ಹೆಣ್ಣು ನನ್ನ ತವ್ರ ಮನೆಗ್ ಕೊಡ್ತೀನಿ ಅಂತ ಹೇಳಿ ಹಂಬಲದಿಂದ ತವ್ರ ಮನಿ ಮೇಲೆ ಹೆಣ್ಮಕ್ಳು ಹಾಡ್ತಿದ್ರತ್ತ.
ಹೌದ್. ಹಾ ಹಾ. ಹೌದ್. ಹೌದು. ಹಾ ಹಾ. ಹೌದ್. ಹೌದ್ ಹೌದ್. ಹೆಂಗ?
ಬೀಸಕಲ್ಲಿನ ಹಾಡ.
ಹೌದ್.
ಅವಾಗಿನ ಕಾಲ್ನಾಗ ಜ್ವಾಳ ಬೀಸಕರ ಮನಿ ಒಳಗ ಹೆಣ್ಣು ಮಕ್ಕಳು ಜ್ವಾಳ ಬೀಸುವಂತ ಸಂದರ್ಭದೊಳಗ ಎತ್ತಿನ ಗಾಡಿ ಕೊಳ್ಳ ಕಟ್ಟದ್ರ, ನನ್ನ ಅಣ್ಣ ನನ್ನ ಅಪ್ಪ ಎತ್ತಿನ ಕೊಳ ಕಟ್ಕೊಂಡು ನನ್ನ ಹಬ್ಬಕ್ಕೆ ಕರ್ಯಾಕ ಬಂದಾರ ಅಂತ ಹೇಳಿ ಮ್ಯಾಳ್ಗಿ ಎತ್ತಿ ಹುಬ್ಬಗೈ ಹಚ್ಚಿ ನೋಡ್ತಿದ್ರತ್ತ.
ಹಾ. ಹೌದ್. ಹಾ. ಹೌದ್. ಹೌದ್. ಬತ್ತ ನಮ್ಮ ಅಣ್ಣನ ಗಾಡಿ ನಮ್ಮ ಅಪ್ಪನ ಗಾಡಿ ಅಂತ ಹೇಳಿ
ಈಗಿನವ್ರು ಏನ್ ಮಾಡ್ತಾರ?
ಈಗಿನವ್ರು ಬ್ಯಾರೆ ಮಾಡ್ತಾರವ.
ಒಂದ್ ಫೋನ್ ಹಚ್ಚಿದ್ರ
ಅಲ್ಲಿ ಮಿಸ್ ಕಾಲ್ ಹೊಡೆದ್ರೆ ಇಲ್ಲಿ ಕಿಸ್ಗಾಲ್ ಹಾಕುದೆ.
5 ನಿಮಿಷನಾಗಿ ಮನಿ ಮುಂದೆ ಎಲ್ಲಾರ ಮುಂದೆ ಕಾರ್ ಗಾಡಿ ಅದಾವ.
ಹತ್ ಹಾ
ಆಗಿದ್ದಿತ್ತಿಲ್ಲ. ಆಗ ಬರೇ ಎತ್ತಿನ ಕೊಳ ಕಟ್ಟಿದ್ರ ನನ್ನ ತವ್ರ ಮನಿ ಎತ್ತದವತ್ತ ಎತ್ತಿನ ಹೆಜ್ಜೆ ಮೇಲೆ ಖೂನ್ ಹಿಡಿತಿದ್ರತ್ತ.
ಹತ್ ಹತ್ ಹೆಂಗಿವ ಎಂತ ಎತ್ಗಳು?
ಹೆಂಗ ಎತ್ತುಗಳು? ಅಣ್ಣನ ಆರ್ಯತ್ತ ತಮ್ಮನ ಮೂರತ್ತ, ಅಣ್ಣನ ಆರ್ಯತ್ತ ತಮ್ಮನ ಮೂರತ್ತ, ಹಡದ ಪನ್ಯಾತ ಹದನಾರ, ಹಡದ ಪನ್ಯಾತ ಹದನಾರ, ಹಡದಪ್ಪ ನೀಯತ್ತ ಹದನಾರ ಬರುವಾಗ, ಹಡದಪ್ಪ ನೀಯತ್ತ ಹದನಾರ ಬರುವಾಗ, ತವ್ರ ಮನೆ ಸೀಮೆ ನಾಡಾಗ್ಯಾವ, ನನ್ನೂರ ಭೂಮಿ ಹದರಾವ. ಎತ್ತಿನ ಕೊಳ್ಳ ಕಟ್ಟಿ ತವ್ರ ಮನಿ ಸೀಮಿ ಬಿಟ್ಟು ಗಂಡನ ಸೀಮಿ ಒಳಗ್ ಕಾಲ್ ಹಾಕದ್ರಿ ಇವ್ ನನ್ನ ಅಪ್ಪನ ಎತ್ತದವ ಹೆಣ್ಣು ಮಕ್ಳು ಎದಿ ಕೈ ಹಚ್ಚಿ ಹೇಳ್ತಿದ್ರತ್ ಆಗಿನ ಕಾಲ ಒಳಗ.
ಹೌದ್ ಹೌದ್ ಹೌದು ಹೌದ್ ಹೌದು
ಈಗಿನ ಕಾಲೆಲ್ಲ ಬೇರೆ ಬಂದಾವ ತಮ್ಮ.
ಹೌದು.
ಅದ್ರದ್ ಹಂಗೆ ಹೇಳ್ಕೊತ ಹೋಗ್ತೀನಿ.
ಹಾ
ಅದಕ್ಕೆ ಜಾನಪದ ಕವಿಗಳು ತಾಯಿದೇರ ಮ್ಯಾಲ ವರ್ಣ ಮಾಡಿ ಹಾಡ ಬರ್ದಾರ.
ಹಾ ಹಾ ಹೆಂಗ ಬರ್ದಾರಿವ ಹೇಳ್ರಲ್ಲ.
ಹೆಂಗ ಬರ್ದಾರ ಹೇಳ್ತೀನಿ ಕೇಳ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಸಿಗುವಳೇನೋ, ತಾಯಿ ಮರಳಿ ಬರುವಳೆ, ನನ್ನವ ಮರಳಿ ಸಿಗುವಳೇನೋ.
ಬರುವಳೇನೋ ಹೌದು ಹೌದು.
ಜಾನಪದ ಕವಿಗಳು ತಾಯಿದೇರ ಮ್ಯಾಲ ಹಿಂಗ ವರ್ಣ ಮಾಡಿ ಹಾಡ ಬರ್ದಾರ.
ಹಾ ಹಾ ಬರ್ದಾರ್ಲಿವಾ?
ಯಾಕೆ ಬರ್ದಾರ?
ಯಾಕೆ ಬರ್ದರು?
ತಾಯಿ ಅನ್ನಂತದ ಹಂತದ ಹಂಬಲಿತ್ತು, ತಾಯಿ ಅನ್ನಂತದು ಬಂಗಾರ ಇತ್ತು.
ಹಾ ಹಾ ಹೌದು.
ಯಾಕತ್ ಕೇಳಿ,
ಹಾ.
ಏನಾಗ್ಯದ?
ಯಾಕವ?
ನಿನಗೇನಾಗ್ಯದತ್ತ?
ಏನು ಇಲ್ವ.
ಏನು ಇಲ್ಲ.
ಇಲ್ಲ.
ತಾಯಿ ಅನ್ನಂತದ ಒಂದು ಬಂಗಾರ ಇದ್ದಂಗ ನಾಡಗೌಡ.
ಹಾ ಹಾ, ಸುಳ್ಳು ಹೇಳಕ್ ಹೋಗ್ಬ್ಯಾಡ್ರಿ ನೀವು ತಿನ್ನ.
ಯಾಕೋ?
ತಾಯನಂತದ್ ಬಂಗಾರ ಇಲ್ಲವ.
ಮತ್ತಾರ ಬಂಗಾರ?
ತಾಯಿ ಇದ್ದಂತ ಕೆಬ್ಬಣ ಇದ್ದಂಗ ತಿನ್ನ.
ನಿನಗೆ ಯಾರು ಬಂಗಾರ ಅಂದಿದಿ?
ಹೆಂಡತಿ.
ಆ ಬಸ್ಸುಗ ನಿನಗ ತಲಿ ಕೆಟ್ಟದ ಏನ್? ಇಬ್ಬರಿಗೂ ಇವತ್ತೇನ್ ಮಾತಾಡ್ಕೊಂಡ್ ಬಂದಿರಿ ಹೆಂಡ್ರಿ ಹೆಂಡ್ರ ಅಂತ ಹೇಳಿ.
ನಿಮ್ಮ ತಲೆನೇ ಕೆಟ್ಟದ ತಿನ್ವೇನ.
ಯಾಕೋ ನಿನ್ನೆ ಹೆಂಡ್ತಿ ಹೆಂಗ್ ಹೆಚ್ಚ?
ಕೇಳ್ಲ. ಈ ಸದ ಹಾಡ್ಕಿ ಬಂದಿವು, ಮುತ್ತೆ ಚುರುಮುರಿ ಹಾರ್ಸ್ಲಾತನ, ಒಳಗ್ ಬಂಡಾರ ಕೂಡ್ಸ್ಯಾನ.
ಹೆಂಗ್ ಹೇಳು? ಕೂಡ್ಸ್ಯಾನ, ನಾನು ನೋಡಿಲ್ ನೋಡಿ ಇಟ್ಟತನ. ಹೌದು ಕೂಡ
ಒಳಗ್ ಬಂಡಾರ ಕೂಡ್ಸಿ ಹಾರ್ಸಲಾತನ, ಮೈ ಎಲ್ಲ ಹೊಲಸಾಗ್ತದ.
ಆತದಲ್ಲ.
ಮನಿಗ್ ಹೋಗಾನ ನೀರ್ ಕಾಸಾಕಿ ಹೆಣ್ತಿ, ರೊಟ್ಟಿ ಬಡಿಯಾಕಿ ನನ್ನ ಹೆಣ್ತಿ, ತಂದು ಊಟಕ್ಕೆ ಕೊಡಾಕಿ ನನ್ನ ಹೆಣ್ತಿ, ಮತ್ತೆಲ್ಲ ನೀರ್ ಕಾಸಿ ಡುಬನ ಕೈ ಹೋಗಲ್ಲ, ಹಿಡ್ದ ಗಾಸ ಗಾಸ ತೆಗಿತಾಳ ನನ್ನ ಹೆಣ್ತಿ.
ಗಸ್
ಅದಕ್ಕೆ ಹೆಣ್ತಿ ಹೆಚ್ಚಿಗೈತಿ ನೀವನ.
ಇವತ್ತ ಕಾರ್ಯಕ್ರಮಕ್ಕೆ ಬಂದಿದಿ, ಇಲ್ಲಿ ಗುಲಾಲ ಭಂಡಾರ ಹಚ್ಚಾರ.
ಹೌದ್.
ಈಗ ಮನಿಗ್ ಹೋಗಾನ ನಿನಗ ನೀರ್ ಕಾಸಿ ಕೊಡಾಕಿ ನಿನ್ ಹೆಂಡ್ತಿ, ಅಡಿಗೆ ಮಾಡಿ ಕೊಡಾಕಿ ನಿನ್ ಹೆಂಡ್ತಿ.
ಹೌದ್. ಹೌದ್.
ಈಗ ನೀರ್ ಕಾಸಿ ಕೊಟ್ಟು ನೀ ಝಳಕಕ್ ಹೋದಕಾರ ನಿನಗ ಬಚ್ಚಲಾಗ ಡುಬ್ಬದಾಗ ಕೈ ಹೋಗಂಗಿಲ್ಲ.
ಹಡ್ದ ಗಾಸ್ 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 ತಿಕ್ತಾಳ ನನ್ನ ಹೆಣ್ತಿ.
ಅಲ್ಲಿ ನಿನಗ ಬಚ್ಚಲಾಗ ಬಚ್ಚಲ ಮೂರ್ಯಾಗ ಹೋಗಂಗ್ ತಿಕ್ತಾಳೇನು?
ಇಲ್ಲವ, ಬಾಳ ಸ್ಮೂತ್ ತಿಕ್ತಾಳ.
ಸೊ ಮತ್ತ ಅವನಿಗೆ ಕಟ್ಟ ಸೇಡ ತೀರಿಸ್ಕೊಲತ್ತಿದೇನು?
ಅಂದ್ರೆ 2 ದಿನ ಆಯ್ತು ಮನಿಗ್ ಹೋಗಿಲ್ಲವ, ಅದಕ್ಕೆ ನೆನಪಾಲತ್ತದ.
ಹಿಂಗಾಗ್ಯದೇನು?
ಹೌದ್.
ಇಟ್ಟೆಲ್ಲ ಮಾಡ್ತಾಳ ನಿನ್ನ ಹೆಂಡತಿ ಹೆಚ್ಚಿಗೆ.
ಹೌದು.
ನಾಡಗೋಡ ನಿನಗೊಂದು ಮಾತು ಕೇಳ್ತೀನಿ,
ಬೇಕಾದಂಗ 6 ತಾಸು ರಾತ್ರಿ ಕೇಳ್ರಿ ನೀವು ಎಬಸಿ.
ಏನಂತ ಹೇಳ್ತೀರಾ?
ಹೆಣ್ತಿ ಹೆಣ್ತಿ ಹೆಣ್ತೈತೆ ಹೇಳು ಮಗನ, ಅವನು ಹಂಗೇರಿ.
ಅಲ್ಲ
ಮಾನ್ಯ ರಾತ್ರಿ ಫೋನ್ ಹಚ್ಚಿ ನೀವನಿಗೆ, ನನ್ನ ಹೆಣ್ತಿ ನನ್ನ ಹೆಣ್ತಿ ಅಲ್ಲ ಆತ ನೀವು ಫೋನ್ದಾಗ.
ಏನಂದ? ಹಲೋ ಅನ್ನಲ್ಲಿಲ್ಲ ಅವ.
ಇಲ್ಲ.
ಹಿಂಗಾಗ್ಯದೇನು?
ಹೌದು.
ಯಾಕೆ ನಿಮಗೆ ಹೆಂಡ್ರ ಭಾಂತಿ ಬರ್ತದಂದ್ರ, ಆ ಅಚ್ಚ ಕಡೆ ಮ್ಯಾಳದಾಗ ಕೂತ್ ಮಾತಾಡೋರ್ಗಿ ನಿನಗ ಹೆಣ್ತಿ ಅಂದ್ರೆ ಎಟ್ರೆ ಅಮೃತ ತಮ್ಮ ನಿಮಗ.
ಹಾ, ಯಾಕ? ಹೌದ್. ಬಾಳ ಹೆಚ್ಚಿನವ್ರು ಅದಾರ ಹೆಂಡ್ರನಂತವ್ರು.
ನೋಡು, ತಾಯಿ ಅನಂತಕಿ ಜಗತ್ತಿನಾಗ ಸಿರ್ಲಾಗರು ಸಿಗ್ಲಾರ ವಸ್ತುವಪ್ಪ ಅಂತಂದ್ರ ತಾಯಿ ಒಂದೇ.
ಹಾ. ಹೆಂಡತಿನೂ ಸಿಗಲೇವ.
ರೊಕ್ಕ ಕೊಟ್ರ ಎಲ್ಲಾನು ಸಿಗ್ತದ ಜಗತ್ತಿನಾಗ, ತಾಯಿ ಅನ್ನಂತದು ಒಟ್ಟ ಸಿಗಂಗಿಲ್ಲ.
ಹಾ. ಹೆಂಡತಿನೂ ಸಿಗಲೇವ.
ಹೆಂಗ ಸಿಗಂಗಿಲ್ಲ?
ಒಂದನೇ ಗಾಡಿ ಹಂಗ ಎರಡನೇ ಗಾಡಿ ಬರ್ತದೇನ್ರಿ?
ಹೆಂಗಾಗ್ಯದ
ಬರುದಿಲ್ಲವ. ಮೊದಲ ಎಲ್ಲ ದೈವದವ್ರು ಕೂಡಿ ತೇಜ್ ಮ್ಯಾಗ ಅಗದಿ ಅಲಂಕಾರ ಮಾಡಿ ಎಲ್ಲಾರು ದೈವದ ಅಕ್ಕಿ ಕಾಳತ್ತೆ ಒಗದು ಚಂದಾಗಿ ಅಂದಾಗಿ ಮಾಡಿರ್ತಾರವ.
ಮಾಡ್ಯಾರಲ್ಲ,
ಎರಡನೇದ್ದು
ಏನ್ ಮಾಡ್ತಂದಿರ್ತ್ಯ?
ಯಾದಿ ಮ್ಯಾಗ ಶಾದಿ ಮಾಡಿ ಗಾದಿ ಹೇರ್ಕೊಂಡ್ ನಡಿ ಮನಿಗತ್ತಾರ.
ಹಿಂಗಾಗಿರ್ತದಿಲ್ಲ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ, ಆ ಅಚ್ಚ ಕಡೆ ಕೂತ ತಮ್ಮಾಗ ನಿನಗೊಂದು ಮಾತ ಬಾಳ ಹೆಣ್ತಿ ಹೆಣ್ತಿ ಅಲ್ಲತ್ತೀರಿ, ನಿಮ್ಗೊಂದು ಮಾತು ಕೇಳ್ತೀನಿ.
ಹೇಳುವ ಹೇಳುವ. ಹಾ ಹಾ.
ಆ ಜಗತ್ತಿನಾಗ ತಾಯಿ ಎದಿ ಹಾಲು ಕುಡಿದು ಜೋಪಾನಾಗಿರೋ, ಏನ್ ಹೆಂಡತಿ ಮಲಿ ಹಾಲು ಕುಡಿದು ಜೋಪಾನಾಗಿರೋ?
ಯಾರು ಕುಡ್ದೇವಲೆ?
3 ದಿನ ಸಕ್ರೆ ನೀರು ಹಾಕ್ಯಾರ ಹುಟ್ಟದ 3 ದಿನ.
3 ದಿನ ಆಗನ.
ನಂದಿನಿ ಪ್ಯಾಕೆಟ್ ಹಾಲ,
ನಂದಿನಿ ಪಾಕೆಟ್ ಆಗನ.
ರಬ್ಬಲ್ ಮಲಿ.
ನಾಡಗೌಡ ಕೂಡ್ದಂತ ದೈವ ಬಹಳ ಚಂದ ಕೂಡ್ಯದ.
ಓ
ತಾಯಿ ತಂದಿ ಅಂದ್ರ ದೇವ್ರ ಇದ್ದಂಗ.
ಹೌದ್
ನಿನಗ ದಿಮ್ಮಿನ ಮುಂದ ಕೂತಿದಿ, ಶಿವಸ್ಥಾನ ಸೇವಾ ಮಾಡಕ್ ಬಂದಿದಿ.
ಹೌದ್ ಬಂದಿವಲ್ವ.
ನಿನ್ನ ದಿಮ್ಮಿನ ಮ್ಯಾಲ ಕೈ ಇಟ್ಟು ಇಲ್ಲಿ ಕೂತಂತ ತಾಯಿ ತಂದಿ ಮ್ಯಾಲ ಸಾಕ್ಷಿ ಮಾಡಿ ನಿನಗೊಂದ್ ಮಾತು ಕೇಳದದ.
ಹೌದ್ ಹಾ ಏನ್ವ?
ಈಗ ರಬ್ಬಲ್ ಮಲಿ ಹಾಲು ಕುಡುದು ನೀ ಜೋಪಾನಾಗಿದ್ ಖರೆ ಅದ.
ಹೌದ್
ತಾಯಿ ಊಟಕ್ಕ ಕೂತಂತ ಸಂದರ್ಭದೊಳಗ ತೊಟ್ಟಲದಾಗ ಕೈ ಕಾಲು ಬಿಚ್ಚಿ ಆಡುವಂತ ಸಂದರ್ಭದೊಳಗ ನೀ ಹೇಸಿಗೆ ಮಾಡಿದ್ರು ತಾಯಿ ಉಣ ಗಂಗಾಲ ಸರಿಸಿಟ್ಟು ನೀನು ಹೇಸಿಗೆ ತೊಳೆದು ಲಾಲನೆ ಪಾಲನೆ ಮಾಡ್ಯಾಳ ತಾಯಿ ಅನ್ನಂತಕ್ಕಿ ಬಂಗಾರ ಇದ್ದಂಗ.
ಹಾ ಹೌದ್ ತಾಯನಂತ ಕೆಬ್ಬಣಿದ್ದಂಗವ ಅವಾಗ ಹೇಳ್ಯಾಳ ಹಂಗ.
ಯಾಕೋ ಈಗೇನ್ ಹೇಳತ್ತಾಳ?
ಈಗ ನಿನ್ ಹೆಂಡತಿ ಕರ್ಕೊಂಡು ಇಟ್ಟಂಗಿ ಬರ್ತಿಗೆರೆ ಕಬ್ಬಿನ ತಡಿಗೆರೆ ಹೋಗೋ ಕರ್ನನ ಹಾಟೆ ಅಲ್ಲ ಅತ್ತಾಳ. ಅದಕ್ಕೆ ಹೆಂಡ್ರ ಹೆಚ್ಚಿಗತ್ತೀವ ನಾವು. ಹೆಂಡ್ರ ಮ್ಯಾಗೂ ಒಂದು ಜಾನಪದ ಕವಿ ಬರ್ದಾರೆ ಕೇಳಲ.
ಏನತ್ತ ಬರ್ದಾರ ಹೇಳ ನೋಡನು.
ಏನ್ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ಸತ್ತ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮತ್ತೊಂದ ಹೆಂಡತಿನ ಮಾಡ್ಕೋತೀನಂದ ಮಕ್ಕಳು ಬಿಡ್ತಾರೇನೋ, ಯಾಕ ಮಕ್ಕಳು ಬಿಡ್ತಾರೇನೋ, ಮಕ್ಕಳು ಬಿಡ್ತಾರೇನೋ.
ಏಯ್ ಯೋ ಯೋ ಸರಿ ಏನ್ ನಾಡಗೌಡ, ಇಂಥ ತುಂಬಿರುವಂತ ಸಬದೊಳಗ ಇಟ್ಟು ಚಂದ ಕೂತಿರುವಂತ ನನ್ನ ತಾಯಿ ತಂದಿಗಳ ಮುಂದ ಹೆಂಡತಿ ಕಾಲಾಗ ಇಂಥ ಪರಿ ದುಃಖಿಸಿ ಹತ್ತು ಹತ್ತು ಮತ್ತೊಬ್ರ ಮುಂದೆ ಸುಂಬಳ ಕಳದು ಮತ್ತೊಬ್ರ ಮಾರಿ ಮೇಲೆ ಹೋಗಿಲ್ಲತ್ತಿದಿ ನಿನಗ.
ಏನವ? ಹಾ ಹೌದ್ ಅಟ್ ತ್ರಾಸ ಆಗ್ತದೇವ. ನಾ ಹೆಣ್ಣು ನೋಡ್ಲಿಕ್ಕೆ ಹೋದಕ್ರಿ ಇವನು ಅರ್ಬಿ ಹಾಕೊಂಡು ಹೋಗಿನಿ,
ಅವನು ಅರ್ಬಿ ನೀ ಹೆಣ್ಣು ನೋಡ್ಲಕ್ ಹೋಗಾರ ಇವನು ಅರ್ಬಿ ಹಾಕೊಂಡ್ ಹೋಗಿದಿ.
ಅವನ ಅರ್ಬಿ ಹಾಕೊಂಡು ಹೋಗಿನಿ. ಇವ ಸುಳಿ ಮಗನ ಹಂಗೆ ಹೋಗ್ಬೇಡ ಒಲೆ, ನಾನು ಬೂಟ್ ಹಾಕೊಂಡು ಹೋಗಂದ್ರೆ ಹೆಣ್ಣು ಕೊಡ್ತಾರಂದ್ ಇವನು ಬೂಟ್ ಹಾಕೊಂಡು ಹೋಗಿನಿ.
ಇವೆಲ್ಲ ಕಡನೆ ಒಯ್ದಿದಿ.
ಹೌದು, ಅದಕ್ಕೆ ಅಟ್ ತ್ರಾಸ ಆಗ್ತದೆ. ಒಂದ್ ಹೆಣ್ಣು ನೋಡ್ಲಿಕ್ಕೆ ಇಟ್ಟು ತ್ರಾಸ ಇದೆ, ಎರಡನೇದು ಎಟ್ಟು ತ್ರಾಸ ಆಗ್ಲಿಕ್ಕಿಲ್ಲ.
ಖರೆ ನಿನಗೊಂದು ಮಾತು ಹೇಳ್ತೀನಿ, ಅಟ್ಟು ತ್ರಾಸ ಮಾಡ್ಕೊಂಡು ಹಿರಿಯರು ಒಂದು ಮಾತು ಹೇಳ್ಯಾರ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವಿ ಮಾಡಂದಾರ.
ಏನು ಏನತ್ತ? ಹೌದು,
ನೀ ಎಲ್ಲರದು ಕಡ ತಗೊಂಡ್ ಹೋಗಿ ನನ್ನ ಮಗಳಿಗೆ ಮದುವೆಯಾಗಿ ಸಂಸಾರ ಚಂದ ನಡೆಸಿದಲ್ಲ,
ಇದು ಕರೆಕ್ಟ್ ಹೇಳಿದ್ರು ನೋಡಿ ಮಾತತ್ತಿನ.
ಇದು ಕರೆಕ್ಟ್ ಅದಿಲ್ಲ?
1000 ಸುಳ್ಳು ಹೇಳಿ ಒಂದ್ ಲಗ್ನ ಮಾಡಂದ್ರ 1000 ಸುಳ್ಳು ಹೇಳಿ ಒಂದು ತಾಯಿನ ತೊಂಬಾತ್ ಯಾರು ಹೇಳಿಲ್ಲ.
ಹಿಂಗಾಗ್ಯದೇನು?
ಹೌದು,
ಅದಕ್ಕೆ ನಿನಗೊಂದು ಮಾತು ಹೇಳ್ತೀನಿ ಕೇಳಿಲಿ.
ಎಲ್ಲ
ಇಲ್ಲಿ ಕೂಡದಂತ ದೈವದ ಮುಂದ ದಿಮ್ಮಿನ ಮುಂದ ಬಂಡರ್ ಚೀಲದ, ಆ ಬಂಡರ್ ಚೀಲ ಮೇಲ ದಿಮ್ಮಿನ ಮೇಲೆ ಕೈ ಇಟ್ಟು ಎಲ್ಲಾ ತಾಯಿ ತಂದಿ ಸಾಕ್ಷಿ ಮಾಡಿ, ನಾ ಒಟ್ಟ ತಾಯಿ ಎದಿ ಹಾಲು ಕುಡಿದು ಜೋಪಾನ ಆಗಿಲ್ಲ, ನಾ ರಬ್ಬಲ್ ಮಲಿ ಹಾಲು ಕುಡಿದು ನಾನು ಹೆಂಡತಿನಿಂದ ಜೋಪಾನ ಆಗಿನ ಅಂತ ಹೇಳಿ ದಿಮ್ಮಿನ ಮೇಲೆ ಕೈ ಇಟ್ಟು ಹೇಳ್ಬಿಡು.
ಹಾ ಹೌದ್ ಹೌದ್ ಹಾ ದಿಮ್ಮಿನ ಮ್ಯಾಗ ಕೈ ಇಟ್ಟು ಖರೆ ಖರೆ ಹೇಳ್ತೀನವ, ಮುಖ ಮುಖ ಕುಡ್ದಿನಿ ನಿದ್ಗಾಣಾಗ, ಆದ್ರೂ ತಾಯಿ ಗುಣ ಹೇಸಿನೇ ತಿನ್ನ.
ಇದು ಎಂತದ?
ಈ ಸದ್ದ ಮಗಳ ಮಕ್ಕಳು ಎಲ್ಲಾರು ಜಾತ್ರೆಗೆ ಬಂದಿರ್ತಾರೆ ಊರಾಗ.
ಬಂದಾರಲ್ಲ.
ಮಗಳ ಮಕ್ಕಳು ಮಗನ ಮಕ್ಕಳಂತರೂ ಅಲ್ಲೇ ಇರ್ತಾರ.
ನಾನು ಬಂದಿನಿ, ನೀನು ನಿನ್ನ ಮಕ್ಕಳು ಇಲ್ಲಿ ಅದಾರ.
ಹೌದು. ಈ ಸದ್ದ ಜಾತ್ರೆ ನೋಡ್ಲಕ್ ಹೋಗ ಮುಂದೆ ಮಗಳ ಮಕ್ಕಳನ್ನ ಹೆಗಲ ಮ್ಯಾಗ ಕುಂದರ್ಸ್ಕೊತಾರ, ನಮ್ಮ ಮಕ್ಕಳನ್ನ ತೆಳಗ್ ಬಡ್ಡ್ಯಾಗ ಧರ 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 ಎಳಿತಾರ ಹಿಂಗ.
ಇದ್ರ ಬಂದಾರ ಏನ್ ಕೇಳ್ತಾರ?
ಅಯ್ಯ ಅಕ್ಕ ಮಲ್ಲವ, ಮ್ಯಾಗಿಂದ ಯಾರ್ದು?
ಏನ್ ಹೇಳ್ತಾರ ತಾಯಿ?
ಮಗಳು ಸಿದ್ಧ ಒಂದು, ಮಗಳು ಸಿದ್ಧ ಒಂದು ಅಂತ ಹೇಳ್ತಾರ.
ತಳಗಿಂದು
ಆ ಕರ್ಣನ್ ಹಟ್ಟೆ ಗೌಡಿ ಅಂತ ಹೇಳ್ತಾರ.
ಯಾಕೆ ಹೇಳ್ತಾರ ಹೇಳ್ ತಾಯಿ?
ಯಾಕೆ ಹೇಳ್ತಾಳವ ಇಂತಾವ್ ಯಾಕೆ ಹೇಸಿ ಗುಣ ತಿನ್ನ?
ಯಾಕೆ ಹೇಳತ್ ಹೇಳ್ತೀನಿ ಕೇಳಿ.
ಯಾಕ?
ತಾಯಿನೇ ಹೆಚ್ಚತ್ ಹೇಳ್ದಿ, ತಾಯಿ ಮಲಿ ಹಾಲೆ ಕುಡ್ದಿ ಖರೆ, ಆದ್ರೂ ತಾಯಿ ಗುಣ ಹೇಶವತ್ ಹೇಳ್ದಿ. ಮೊದಲಿಗೆ ಬರ್ನ ಒಂದ್ ಖ್ಯಾಲಿ ಹಾಡಿದ್ನ.
ಏನತ್ತ?
ಮಾಹಿಯ ಮೋಹಕ್ಕ ಮೆಚ್ಚಿ ಕುಂತೆಲ್ಲೋ ನೀ ಮೂರ್ಖ, ಸುಖ ಎಂದು
ಹೌದು, ತಿಳಿಲಿಲ್ಲ ನಿನ್ನ ಮನಕ.
ಹೆಂಡತಿ ಬಂದು ಬಲಗಾಲ ಹಾಕಿದಳು, ತಾಯಿ ತಂದಿಗೆ ಒಯ್ದ ಅಡವಿ ಒಳಗೆ ಇಟ್ಟಿ.
ಹೌದ್.
ಯಾಕಪ್ಪ ಹೆಂಡತಿ ಕೂಡನೆ ಒಂದು ಬಿಸಿ ರೊಟ್ಟಿ ಕೊಟ್ಟು ಅದೇ ಎರಡಂತಸ್ ಬಿಲ್ಡಿಂಗ್ ಒಳಗ ತಾಯಿಗೆ ಒಂದ್ ರೊಟ್ಟಿ ಹಾಕಿ ಇಟ್ಟಿದ್ರ
ಎಲ್ಲ ಎಲ್ಲ ಬಾಳ ಹೊಲಸು ಮಾಡ್ಲತ್ತಿದ್ರ ಹೇಳ್ರಿ.
ಅವ್ರ ಹೊಲಸು ಮಾಡ್ಯಾರತ್ ಹೇಳಿ ಒಯ್ದು ಹೊಲದೊಳಗಿಟ್ಟಿ.
ಹೌದ್.
ಅದಕ್ಕೆ ನೀ ಸ್ವಲ್ಪ ಕುಡ್ದಿದಿ, ಅದಕ್ಕೆ ಹೇಳತ್ತಾರ ನಾನು ಅವುಗಳು.
ಏನತ್ತ?
ಏ ತಂಗಿ, ಆ ಕರ್ಣನ ಹಂಟೆ ನಿನ್ನ ಜೊತೆ ಮಾತಾಡ್ಲಕತ್ತಾನಲ್ಲ ಗೌಡ್ಯ, ಅವನು ಒಂದ್ ಜರ ಆ ಕಡೆ ಕಳಸ ಮಂಗಳಾರತಿ ಮಾಡ್ತೀನಿ ಅಂತ ಗುಡ ಕೂತ್ ಹೆಣ್ಮಕ್ಳು ಕರ್ಯಾಕತ್ತಾರ.
ಹಿಂಗೆ ಅಂದ್ರಿ ಅವ್ರು?
ಹಿಂಗೆ ಅಂದಾರ ನೋಡಿ ಕೇಳ ಆ ಕಡೆ.
ಕರ್ಣನ ಹಾಟೆ ಗೌಡೇನೆ ಅಂದ್ರಿ.
ಆ ಕಡೆ ಮಾರಿ ಮಾಡೋರ್ ಕೈ ಮಾಡಿ ಕರೀತಾರ ನಿನ್ಗೆ.
ಇಲ್ಲ ಬ್ಯಾಡ್ರಿ.
ಯಾಕೋ?
ಅವ್ರ ಮಂಗಳಾರತಿ ಮಾಡ್ತೀನಲ್ಲ ಅಂತಾರ ಖರೆ. ಖರೆ ನಾನೇ ವಲ್ಲಲ್ಲ.
ವಲ್ಲತ್ತಿದಿಲ್ಲ.
ಹೌದ್.
ಇಟ್ರ ಮ್ಯಾಲ್ ತಿಳ್ಕೊ, ಯಾರ್ ಹೆಚ್ಚಿಗಿ?
ತಾಯಿ ಹೆಚ್ಚಿಗೆ ಅಲ್ವಾ?
ತಾಯಿ ಹೆಚ್ಚಿಗಿಲ್ಲ.
ಹೌದ್.
ತಾಯಿ ಅನ್ನಂತದು ಸಮೀವಲಾರ ವಸ್ತು, ತಾಯಿ ಅನ್ನಂತದು ಕರಗಲಾರ ವಸ್ತು, ತಾಯಿ ಅನ್ನಂತ ಶಬ್ದ ತಕಡ್ಯಾಗ ಹಾಕಿದ್ರು ತೂಗಲಾರಂತ ವಸ್ತು, ಬೆಂಕ್ಯಾಗ ಹಾಕಿದ್ರು ಸುಡ್ಲಾರಂತ ವಸ್ತು.
ಹೌದು, ನೀರಾಗ ಹೋಗಿದ್ರ ಮುಣಗಲಾರಂತ ವಸ್ತು.
ತಾಯಿ ಅನ್ನಂತಕ್ಕಿ ಬಹಳ ದೊಡ್ಡದದ.
ಹೌದ್.
ತಾಯಿ ಪಡಿಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು.
ಹೌದ್ ಹೌದ್.
ಇನ್ನ ಮುಂದ್ ಹೇಳ್ತೀನಿ ಕೇಳಿ.
ಹೇಳುವ.
ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ
ಏನ್ ಮಾಡ್ದ?
ಪ್ರಾಯಕ್ಕೆ ಬಂದ ಸಂದರ್ಭದೊಳಗ,
ಆ ವಯಸ್ಸಿಗೆ ಬಂದ ಸಂದರ್ಭದೊಳಗ
ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೂಡಿ ಕುಂತ ಸಂದರ್ಭದೊಳಗ
ಏನಾಯ್ತಲ್ಲಿ?
ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ತಾಯಿ ಪಾರ್ವತಿ ಒಂದು ಮಾತು ಕೇಳ್ತಾಳ.
ಎಂತ ಮಾತು ಕೇಳಿದಳು?
ಎಲ್ಲೋ ಅಮೋಘ ಸಿದ್ಧ, ನಿನಗ ನಿನ್ನ ತಂದೆ ಹೆಚ್ಚಿನವೋ ಅಥವಾ ತಾಯಿ ಹೆಚ್ಚಿನ ಅಂತ ಹೇಳಿ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೇಳಿದ್ರು.
ಹಾ ಹಾ ಹೌದ, ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನವ?
ಅವಾಗ ತಾಯಿಗೆ ಮಗ ಹೇಳ್ತಾನ.
ಏನತ್ತ?
ತಾಯಿ ಹರ ಮುನದ್ರ ಗುರು ಕಾಯ್ತಾನ, ಗುರು ಮುನದ್ರ ಧರಣಿ ಮ್ಯಾಲ ಕಾಯವ್ರು ಯಾರು ಇಲ್ಲ, ನನಗ ನನ್ನ ತಂದೆ ಹೆಚ್ಚಿನವ ಅಂತ ಹೇಳಿ ತಾಯಿ ಪಾರ್ವತಿಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ ಹೇಳ್ತಾನ.
ಯಾರು ಇಲ್ಲ. ಹೇಳ್ತಾನೆ.
ಅವಾಗ ತಾಯಿಗೆ ತುಂಬಿದ ಹೊಟ್ಟೆ ತುಂಬದಂಗಾಯ್ತು, ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಯ್ತು,
ಹೊಟ್ಟಾನ ಕಳಕಿತ್ತಿ
ನೆಲಕ್ಕೆ ಬಿದ್ದಂಗಾಯ್ತು. ಮಗನ ಮೇಲೆ ಸಿಟ್ಟಿಗೆ ಬಂದಳು ತಾಯಿ ಪಾರ್ವತಿ.
ಹೌದ್.
ಮಗನ ಮೇಲೆ ಸಿಟ್ಟಿಗೆ ಬಂದು ಮಗನಿಗೆ ಒಂದು ಪರೀಕ್ಷೆ ಇಡ್ತಾಳ, ಒಂದು ಪಣತ್ ಹಾಕ್ತಾಳ.
ಎಂತ ಪರೀಕ್ಷೆ ಇಟ್ಟಳವ?
ನಿನ್ನ ತಂದೆ ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ಗುರು ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ಗುರುವಿನಗೋಸ್ಕರವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿಕನ ಕಾಲ ನೀರು ತಂದು ಸೇವಾ ಮಾಡುದ್ದೇ ಖರೆ ಆದ್ರ ಈ ಜಗತ್ತಿನಾಗ ನಿನ್ನ ತಂದೆ ಹೆಚ್ಚಿನ ಅಂತ ಹೇಳಿ ಒಪ್ಪಗೋತೀನಿ ಅಂತ ಹೇಳಿ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಣತ್ ಹಾಕಿದಳು.
ಹ. ಅವಾಗ ಅವಾಗ ಅಮೋಘ ಸಿದ್ಧ ಏನ್ ಮಾಡ್ತಾನವ?
ತಾಯಿ ಮಾತಿಗೆ ನಿಂದೆ ಆಡಲಾರ್ದೆ ತಾಯಿ ಮುಂದೆ ತಲೆ ತಗ್ಗಿಸಿ ತಂದಿ ಸಣಿ ಮಾಡ್ಕೊಟ್ಟು ಎಲ್ಲಿಗೆ ಬಂದ?
ಹ. ಎಲ್ಲಿಗೆ ಬರ್ತಾನ?
ಹೇಳ್ತೀನಿ ಕೇಳು.
ಹೇಳುವ.
ತಂದೆಯ ಸರಣಿ ಏ ತಂದೆಯ ಸರಣಿ ಮಾಡುತ್ತ ಮೋಗಿ ಬಂದಾನ ನಾಗರ ಬಾವಿಗೆ, ಏಳು ಹೆಡಿಯ ಸರ್ಪಯುತ ಎದುರಿಗೆ ಕಣ ಬಂದು ಕೊಟ್ಟನ ಕಣ ಹಾವಿಗೆ.
ತಂದೆಯ ಸೇರಾಟ ಪಾದ ಮಾಡನ ಮಮ ಪುರುಷನ ಸರಸುತ್ತಾನ ಗುರವನ ಸರವಾಗಿ ಹಗಲಿರಳ ದುಡಿದನ ಶಿರಬಾಗೆ.
ತಂದೆಯ ಸರಣಿ ಏ ತಂದೆಯ ಸರಣಿ ಮಾಡುತ್ತ ಮೋಗಿ ಬಂದಾನ ನಾಗರ ಬಾವಿಗೆ, ಏಳು ಹೆಡಿಯ ಸರ್ಪಯುತ ಎದುರಿಗೆ ಕಣ ಬಂದು ಕೊಟ್ಟನ ಕಣ
ತಂದೆಯ ಸೇರಾಟ ಪಾದ ಮಾಡನ ಮಮ ಪುರುಷನ ಸರಸುತ್ತಾನ ಗುರವನ ಸರವಾಗಿ ಹಗಲಿರಳ ದುಡಿದನ ಶಿರಬಾಗೆ.
ಎಲ್ಲಿಗೆ ಬಂದ?
ಎಲ್ಲಿಗೆ ಬರ್ತಾನವ ಅಮೋಘ ಸಿದ್ಧ?
ತಂದೆ ಸಣಿ ಮಾಡ್ಕೊತು ನಾಗರ ಬಾವಿಗೆ ಬಂದ.
ಹೌದು.
ಆ ನಾಗರ ಬಾವಿ ಮ್ಯಾಲ ಏಳು ಹೆಡಿ ಶರ್ಪಿತ್ತು.
ಹೌದು.
ಶರ್ಪಿಗೆ ಕಣ್ಣಿದ್ದಿತ್ತಿಲ್ಲ, ಕಣ್ಣು ಹೋಗಿ ಕೌಲಕ್ಕ ಕೂತಿತ್ತು.
ಹೌದು. ಹೌದು ಹೌದಲ್ವಾ?
ಅದೇ ಬಾವಿಗೆ ಶೀತಳ ತರ್ಬೇಕತ್ತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ನಾಗರ ಬಾವಿಗೆ ಹೋದ.
ಹೋದ ಕಾಲಕ್ಕ
ಕಣ್ಣು ಹೋಗಿ ಕಲ್ಲಾಗಿ ಕೂತಿರುವಂತ ಸರ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಾಯಿ ಒಳಗೆ ಇಳಿಯುವಂತ ದಾರಿ ಒಳಗ್ ಕೂತಿದ್ದ.
ಹೌದ್. ಹೌದ್.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಹೆಗಲಿ ಮ್ಯಾಗಿನ ಬಿಂದಿಗೆ ಕೈ ಒಳಗೆ ಹಿಡ್ಕೊಂಡು ಬಾಯಿ ಒಳಗೆ ಇಳಿದು ಸೀತಾ ತರ್ಬೇಕು ತಂದಿ ಸೇವಾಕತ್ ಹೇಳಿ ಬಾಯಿ ಒಳಗೆ ಇಳಿಲತ್ತಿದ್ದ.
ಏನ್ ಮಾಡ್ದ? ಹಾ.
ಹಾವ ಅಡ್ಡಗಡತು.
ಹಾ ಹಾ.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಮನುಷ್ಯನೊಳಗ ವಿಚಾರ ಮಾಡ್ಕೊಂಡ, ಇದು ನನಗ ಅಡ್ಡಗಟ್ಟದಪ್ಪ ಅಂತಂದ್ರ ನನ್ನ ಗುರುತು ಇದಕ್ಕೆ ಸಿಕ್ಕಿಲ್ಲ ಅಂತ ಹೇಳಿ ತಿಳ್ಕೊಂಡು ಕರುಣಿಸಿ ಕಣ್ಣು ಕೊಟ್ಟ ಸಾಕ್ಷಾತ್ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಂದಾನ ಅಂತೇಳಿ ಶರಣಾಗಿ ಸೈಡ್ ಕೂತು.
ಯಾವುದು? ತಿಳ್ಕೊಂಡು ಹಾ ಹಾ. ಹೌದ್.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಹೆಗಲ ಮ್ಯಾಗಿನ ಬಿಂದಿಗೆ ಕೈ ಒಳಗೆ ಹಿಡ್ಕೊಂಡು ಬಾಯಿ ಒಳಗೆ ಇಳಿದು ಹರಿ ಹೊಡೆದ ನೀರ್ ತುಂಬಬೇಕತ್ತನ.
ಹೌದು. ಏನಾಯ್ತವ?
ಏನಾತದ ಹೇಳ್ತೀನಿ ಕೇಳು.
ಹೇಳು.
ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ ಕಪಿ ನೀರಿಗೆ ನೀರ ಬಿಟ್ಟು ನಡೆದನು ಬೈಲಿಗೆ.
ಆಶೀರ್ವಾದ ಮಾಡಲು ಜಕಣರಿಗೆ.
ತಂದೆಯ ಸೇವಾ ತಪ್ಪಾದ ಮಾಡದ ಮಯಮ ಪುರುಷನ ಅಮ್ಮಾಗಿ ಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗಿ.
ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ ಕಪ್ಪೆ ನೀರಿಗೆ, ಏನ ಬಿಟ್ಟು ನಡೆದನು ಬೈಲಿಗೆ, ಆಶೀರ್ವಾದ ಮಾಡಲು ಜಕಣರಿಗೆ.
ತಂದೆಯ ಸೇವಾ ತಪ್ಪಾದ ಮಾಡದ ಮಯಮ ಪುರುಷನ ಅಮ್ಮಾಗಿ ಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗಿ.
ಮತ್ತೊಂದು ಮಾತ, ಮತ್ತೊಂದು ಮಾತ ಮರಳಿ ಕೇಳದ ಹವಕೋನ ಉಳಿಯಬೇಕು ಕಡೆವರೆಗೆ, ದಯ ತೋರೋ ದೇವನನ ಪಾಲಿಗೆ, ಪರಿ ಪರಿಯಿಂದ ಬಿದ್ದು ಕೇಳಿ ಪಾಲಿಗೆ.
ತಂದೆಯ ಸೇವಾ ತಪ್ಪಾದ ಮಾಡದ ಮಯಮ ಪುರುಷನ ಅಮ್ಮಾಗಿ ಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗಿ.
ಮತ್ತೊಂದು ಮಾತ, ಮತ್ತೊಂದು ಮಾತ ಮರಳಿ ಕೇಳದ ಹವಕೋನ ಉಳಿಯಬೇಕು ಕಡೆವರೆಗೆ, ದಯ ತೋರೋ ದೇವನನ ಪಾಲಿಗೆ, ಪರಿ ಪರಿಯಿಂದ ಬಿದ್ದು ಕೇಳಿ ಪಾಲಿಗೆ.
ತಂದೆಯ ಸೇವಾ ತಪ್ಪಾದ ಮಾಡದ ಮಯಮ ಪುರುಷನ ಅಮ್ಮಾಗಿ ಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗಿ.
ಏನಾಯ್ತು?
ಏನಾಯ್ತವ?
ಯೋಗಿನಾದ ಅಮೋಘ ಸಿದ್ದೇಶ್ವರ ಬಿಂದಿಗೆ ಹಿಡ್ಕೊಂಡು ತರಿ ಹೊಡೆದ ನೀರ್ ತುಂಬಟ್ಟೆಗೆ ಜಾರಿ ಬಂದ ಕಪ್ಪಿ ನೀರಿಗೆ ಬಿತ್ತು.
ಹೌದು, ಅವಾಗ ಏನ್ ಮಾಡ್ತಾನ ಮುಗಿಸಿದ್ದ?
ತಾಯಿ ಪಾರ್ವತಿ ಹೇಳಿದ ಮಾತ ಪಟ್ನೆ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ನೆನಪಾಯ್ತು.
ಹೌದ್.
ಏನ್ ಹೇಳಿದ್ರು ತಾಯಿ?
ಏನ್ ಹೇಳುವ?
ನಿನ್ನ ಗುರು ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ತಂದೆ ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ತಂದಿಗೋಸ್ಕರವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕನ ಕಾಲ್ ನೀರು ತಗೊಂಡು ಬಾ ಅಂದಾಳ ತಾಯಿ.
ಹ ಹ
ನಾರೇ ತರಿ ಹೊಡೆದ ನೀರ್ ತುಂಬಟ್ಟೆಗೆ ಜಾರಿ ಬಂದ ಕಪ್ಪಿ ನೀರಿಗೆ ಬಿತ್ತು.
ಕಪ್ಪಿ ನೀರಾಗ ಬಿತ್ತದ, ನೀರು ಎಂಜಲಾಯ್ತಂತ ತಿಳ್ಕೊಂಡು
ಈ ಎಂಜಲ ನೀರು ಒಯ್ದು ನನ್ನ ತಂದಿ ಮಾತ್, ನನ್ನ ತಂದಿ ಸೇವಾ ಮಾಡ್ದನೆ ಅಂದ್ರೆ ನನ್ನ ತಾಯಿ ಮಾತಿಗೆ ಭ್ರಷ್ಟನಾತಿನ ಅಂತ ಹೇಳಿ ತಿಳ್ಕೊಂಡು ತುಂಬಿರುವಂತ ಬಿಂದಿಗೆ ಒಳಗೆ ನೀರು ಹೊಳ್ಳಿ ಬಾಯಿ ಒಳಗೆ ಬರಕಿ ಬಾಯಿ ಒಳಗಿರುವಂತ ಜಕ್ಕಣ್ಯಾರಿಗೆ ಆಶೀರ್ವಾದ ಮಾಡಿ ಬಾಯಿ ಮೇಲೆ ಬಂದ.
ತಿಳ್ಕೊಂಡು ಹ ಏ ಗಬ್ರಪ್ಪ. ಹೌದ್.
ಬಾಯಿ ಮೇಲೆ ಬಂದ.
ಹ
ಅದು ಶೆರ್ಪ್ ಏನ ಕಣ್ಣು ತಂದು ಕೂತಿತ್ತು ನೋಡು, ಅಲ್ಲೇ ಕೂತಿತ್ತದು.
ಹೌದ್. ಹಾ ಹಾ
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ಅಡ್ಡಗಟ್ಟಿ ಮತ್ತೊಂದು ಮಾತು ಕೇಳ್ತು.
ಏನಂತ ಕೇಳ್ತು?
ಯೋಗಿನಾದ ಅಮೋಘ ಸಿದ್ದೇಶ್ವರ, ತಂದೆ, ನನಗ ಕರುಣಿಸಿ ಕಣ್ಣು ಕೊಟ್ಟಿ, ನನಗ ಅಡಿವಿ ಅಂದ್ರ ಗೊತ್ತಿಲ್ಲ, ಕಲ್ಲಂದ್ರ ಗೊತ್ತಿಲ್ಲ, ಮುಳ್ಳಂದ್ರ ಗೊತ್ತಿಲ್ಲ, ಮನುಷ್ಯರಂದ್ರ ಗೊತ್ತಿಲ್ಲ, ದನ ಅಂದ್ರ ಗೊತ್ತಿಲ್ಲ, ಕಣ್ಣು ಹೋಗಿ ಕಲ್ಲಾಗಿ ಕಾವಲಕ್ಕ ಕೂತಿದೆ.
ಹೌದ್. ಹಾ ಹೌದು. ಹಾ
ನನಗ ಕರುಣಿಸಿ ಕಣ್ಣು ಕೊಟ್ಟಿ ತಂದೆ.
ಹಾ ಹಾ
ನನಗ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಟ್ರೆ ನನ್ನ ಪರಿಸ್ಥಿತಿ ಏನು?
ಹೌದ್.
ನನಗೊಂದು ನಾಮ ಕೊಡು, ನನಗೊಂದು ಶಜಾ ಕೊಡು ಅತ್ತು.
ಹೌದು.
ಎಂತದ ಶಜಾ?
ಎಂತ ಛಾಜ ಕೊಡ್ತಾನಿವ?
ಸೂರ್ಯ ಚಂದ್ರ ಇರೋತನನು, ನೆಲವೊಂದು ಗಂಗೆ ಹರಿಯತನನು, ಪಾರೊಂದು ಪೋರಿ ಇರುತನನು,
ಹಾ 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 ಅಂತ ಛಾಜ ಏನು ಕೊಟ್ಟ?
ನನಗೊಂದು ನಾಮ ಕೊಡು, ನನಗೊಂದು ಶಾಜ ಕೊಡು ಅಂತ ಹೇಳಿ ಯೋಗಿನಾದ ಅಮೋಘ ಸಿದ್ದೇಶ್ವರನ ಅಂಗಲಾಚಿ ಬೇಡ್ತಿತ್ತು ಹಾವ.
ಹೌದು ಹೌದು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಹೇಳ್ತಾನ, ಕರುಣಿಸಿ ಕಣ್ಣು ಕೊಟ್ಟು ನಿನ್ನ ಅಡವಿ ಅರಣ್ಯದಾಗ ಬಿಡಂಗಿಲ್ಲ, ನಿನಗೊಂದು ನಾಮ ಕೊಡ್ತೀನಿ, ಒಂದು ಶಜಾ ಕೊಡ್ತೀನಿ ಅಂತ ಹೇಳ್ದ.
ಏನತ್ತ ಹೇಳ್ದ? ಹಾ ಹಾ ಹೌದು. ಎಂತ ಛಾಜ ಕೊಡ್ತಾನ?
ಎಂತದ ನಾಮ?
ಎಂತದು?
ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹೌದು ಹೌದು.
ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡ ಮೇಲಿರುವಂತ ನಾರ್ಯರೆಲ್ಲ ಬಂದು
ನಾರ್ಯಾರೆಲ್ಲ ಬಂದು
ವರ್ಷಕ್ಕೊಂದು ದಿವಸ ಒಂದು ಗಂಡನ ಮನಿ ಒಳಗ ಹಾಲೆರಿಬೇಕು, ಒಂದು ತವ್ರ ಮನಿ ಒಳಗ ಹಾಲೆರಿಬೇಕು.
ಹೌದ್ ಹೌದು. ಇಂಥ ಛಾಜ ಯಾರು ಮಾಡಿಕೊಟ್ರು?
ಯೋಗಿನಾದ ಅಮೋಘ ಸಿದ್ದೇಶ್ವರ ಮಾಡಿಕೊಟ್ಟ.
ಹೌದ್
ಇಲ್ಲಿ ಕೂಡ್ದಂತ ನನ್ನ ತಾಯಿ ತಂದೆ ದೈವಕ್ಕ ಆಗಲೇ ತಂಗಿ ಹೇಳ್ಯಾಳ, ಬಹಳ ವಿಸ್ತಾರ ಮಾಡಿ ಹೇಳಿ ಟೈಮ್ ಪಾಸ್ ಮಾಡೋದು ಬೇಡ.
ಹೌದ್ ಹೌದು. ಶಾರ್ಟ್ ಅಂಡ್ ಸ್ವೀಟ್ನಾಗ ಮುಗಿಸ್ಬಿಡ್ರಿ.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ ಏನಾಯ್ತಣ್ಣ?
ಹಾ ಹಾ
ಅಲ್ಲ, ಇದು ಏನ್ ಹೇಳತ್ತೀನ್ರಿ ನಾ? ಹಾಡಿನ ವಿಸ್ತಾರ ಹೇಳತ್ತೀನಿ ನಾ, ಏನ ಮತ್ತ ಅವ್ರಂಗ ಏನ್ ಹೇಳತ್ತಿಲ್ಲ. ಅಲ್ಲ, ಹಾವಿಗೆ ಏನ್ ಸ್ಯಾಜ ಕೊಟ್ಟ ಯೋಗಿನಾದ ಅಮೋಘ ಸಿದ್ದೇಶ್ವರ ಅನ್ನಂತದ್ ಹೇಳಿ ನಿನ್ಗೇನ್ರ ತಿಳಿದಿಲ್ಲ ಏನಣ್ಣ ಇದ್ರಾಗ?
ಹೌದ್ ಹೌದು.
ತಿಳಿದದ?
ಹೋಲಿವಾ.
ತಿಳಿದಿತ್ತಂದ್ರ ಕುಂದ್ರ. ಅದಕ್ಕೆ ನಾಡಗೌಡ ಬಹಳ ವಿಸ್ತಾರ ಮಾಡಿ ಹೇಳೋದು ಬೇಡ.
ಏನಾಯ್ತು? ಹಾ ಹಾ
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದಿ, ತಾಯಿ ತೀರಿ ಹೋಗಿದ್ದಳಂದ್ರ ಅಣ್ಣ, ಅಣ್ಣನ ಹೆಂಡತಿ ಇದ್ದಳಂದ್ರ ವರ್ಷಕ್ಕೊಂದು ದಿವಸ ಹೆಣ್ಣು ಮಗಳಿಗೆ ನಾಗರ ಪಂಚಮಿ ಹಬ್ಬಕ್ಕ ನೀವೇನು ಸೀರೆ ಉಡಿಸ್ಬ್ಯಾಡ್ರಿ, ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹಾ ಹಾ ಹೌದ್ ಹೌದ್. ಏನು ಕೊಡ್ಬ್ಯಾಡ್ರಿ.
ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಹೊಸ್ತಲ ಒಳಗ್ ಕರೆದ್ರಿ ಅಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕ ಶಾಂತಿ ಸಿಗ್ತದಂತ ಹೇಳಿ ನಾಗರ ಪಂಚಮಿ ಹಬ್ಬ ಅನ್ನಂತದ್ ಹೆಂಗ್ ಹುಟ್ಟಿಸದ, ನಾಮ ಹೆಂಗಿಟ್ಟ ಹೇಳ್ತೀನಿ ಕೇಳು.
ಹೌದ್. ಹೇಳಿ. ಹೆಂಗ ಹುಟ್ಟಿಸದೇವ? ಹೌದ್. ಹೇಳಿವಾ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಅಮೋಗಿ ಹಾವಿಗೆ, ನಾಡ್ಯಾನ ನರರ ಬಂದ ತವರಿಗೆ, ಹಾಲೆರಿತಾರ ತಪ್ಪದೆ ಖುಷಿಯಾಗಿ.
ತಂದೆಯ ಸೇವಾ ತಪ್ಪಾದ ಮಾಡನ ಮಮ ಪುರುಷನ ಸಲುವಾಗಿ, ಹಗಲಿರಳ ದುಡಿದನು ಶಿರಬಾಗೆ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಅಮೋಗಿ ಹಾವಿಗೆ, ನಾಡ್ಯಾನ ನರರ ಬಂದ ತವರಿಗೆ, ಹಾಲೆರಿತಾರ ತಪ್ಪದೆ ಖುಷಿಯಾಗಿ.
ತಂದೆಯ ಸೇವಾ ತಪ್ಪಾದ ಮಾಡನ ಮಮ ಪುರುಷನ ನಮ್ಮಾಗೆ, ಸುತಾನ ಬರವನ ಸಲುವಾಗಿ, ಹಗಲಿರಳ ದುಡಿದನು ಶಿರಬಾಗೆ.
ದೇಶದೊಳಗಯನ ಏ ದೇಶದೊಳಗ ಎಲ್ಲ ಕಾಸ ಕೊಳ್ಳುರ್ಗಿ ಊರ ಜಾಹೀರಾಗ್ಯಾದ ಹಾಡ್ಕಿಗೆ, ತಂದೆ ಅಮೋಘ ಸಿದ್ಧನೆಲ್ಲ ಮ್ಯಾಳಿಗೆ, ಕನಕಾಲ ಶಿವನ ಬರದ ಸಿಪಾಗಿ.
ತಂದೆಯ ಸೇವಾ ತಪಾಯ ಮಾಡ್ಯನ ಮಹಿಮ ಪುರುಷನ ನಾಮಾಗಿ, ಸುತಾನ ಬರವನ ತಲವಾಗಿ, ಕನಕಾಲ ಸುಡದ ಶಿಸ್ತಾಗಿ.
ದೇಶದೊಳಗ ಎಲ್ಲ, ಏ ದೇಶದೊಳಗ ಎಲ್ಲ ಕಾಸ ಕೊಳ್ಳುರ್ಗಿ ಊರ ಜಾಹೀರಾಗ್ಯಾದ ನಾಡಿಗೆ, ತಂದೆ ಅಮೋಘ ಸಿದ್ಧನೆದ್ರ ಮ್ಯಾಳಿಗೆ, ಕನಕಾಲ ಶಿವನ ಬರದ ಸಿಪಾಗಿ.
ತಂದೆಯ ಸೇವಾ ತಪಾನ ಮಾಡ್ಯನ ಮಹಿಮ ಪುರುಷನ ನಾಮಾಗಿ, ಸುತಾನ
ಬರವರ ಸಲುವಾಗ ಹಗಲಿರುಳು ದುಡಿದನು ಶಿರಬಾಗ.
ಹಲೋ.